ಇರೋದು ಅದು. ಬಂದಿದ್ದು ಹೋಗಲೇಬೇಕು, ಕಣ್ಣಿಗೆ ಕಾಣಿಸಿದ್ರೆ ಒಂದಿನ ಮಾಯ ಆಗಲೇಬೇಕು. ಅಂತ ಒಂದು ಸೃಷ್ಟಿ ಜಗತ್ತು ನಿರ್ಮಾಣದ ಈ ಎಲ್ಲ ಜೀವರಾಶಿಗಳು ಹೆಂಗದಂದ್ರೆ, ಜೀವನ ಅಂದ್ರೆ ಒಂದು ಕ್ಷಣಭಂಗುರ ಜೀವನ. ಇದೊಂದು ಯಾತ್ರೆ ಮಾಡ್ಲಿಕ್ಕೆ ಬಂದಿದೆ ಅಂತ ಹೇಳಲ್ಲ, ಯಾತ್ರಿಕರಾಗಿ ಬರಬೇಕು. ಇದು ಒಂದು ಪಾತ್ರ ಮಾಡಿ ನಂಗೆ ನಾಟಕ ಪಾತ್ರ ಹಾಕಬೇಕು, ಗಂಡ ಹೆಂಡತಿ ಮಕ್ಕಳು ಅಂತ ಪಾತ್ರ ಮಾಡೋದು, ಮತ್ತೆ ಪಾತ್ರ ಬಿಟ್ಬಿಟ್ಟು ಹೋಗೋದು. ಅಂತ ಒಂದು ಜೀವನವನ್ನ, ಸುಂದರವಾದ ಜೀವನವನ್ನ ಅವ್ರು ಸಾಗಿಸಿ ಹೋಗಿದಾರಲ್ಲ, ಅದಕ್ಕಾಗಿ ಅವರು ನೆನೆಸ್ಬೇಕು ಅಂತ. ಹಾಗಾಗಿ ಯಾಕೆ ನಾವು ಶರಣರ ಸಂತರು ನೆನೆಸ್ತೀವಿ ಅಂದ್ರೆ ಅವ್ರು ಒಳ್ಳೆ ಕಾರ್ಯನ ಮಾಡೋದು ನೆನೆಸ್ತಾರೆ. ಹಾಗೆ ಇವರು ಕೂಡ ನಮಗೆ ಈಗ ನಮ್ಮ ಮೇಲೆ ಹೇಗಿರುತ್ತೆ ಅಂದ್ರೆ, ನಾವು ಈ ಭೂಮಿಗೆ ಬಂದಿದ್ದೇವೆ ಅಂದ್ರೆ ಮೊದಲನೇದು ಒಂದು ದೇವರು ನಮಗೆ ಹುಟ್ಟು ಕಳಿಸಿದಾನೆ. ಜೊತೆಗೆ ತಾಯಿ ತಂದೆ ಋಣ ಬಹಳ ದೊಡ್ಡದಿರ್ತದೆ. ನಾವು ತಾಯಿ ತಂದೆಗೆ ಯಾಕೆ ನೆನೆಸ್ಬೇಕು, ಯಾಕೆ ಪೂಜೆ ಮಾಡಬೇಕು ಅಂದ್ರೆ, ಈ ಫೋಟೋ ಪೂಜೆ ಮಾಡೋಕ್ಕಿಂತ ಇರೋತನ ಬಹಳ ಪೂಜೆ ಮಾಡಬೇಕು, ಇರೋತನ ಅವ್ರಿಗೆ ನೋವಾಗ್ಲಾರ್ದಂಗೆ ನೋಡ್ಕೋಬೇಕು. ಅದು ಬಹಳ ದೊಡ್ಡದದ್ರಿ. ಈ ಪೂಜೆ ಮಾಡ್ಲಿಕ್ಕೆ ನಾನು ತಪ್ಪು ಅಂತ ಅಲ್ಲತ್ತಿಲ್ಲ, ನೆನೆಸ್ಬೇಕು. ಆದರೆ ಇರೋತನ ಏನು ನಮಗೆ ಅವಕಾಶ ಸಿಗ್ತದೆ, ಇದ್ದಾಗ ಅವ್ರು ಸೇವೆ ಮಾಡೋದು ಬಹಳ ಮುಖ್ಯ ಅದ. ನಾವು ಹೋದ್ಮೇಲೆ ನಾವು ಅವ್ರ ಹೆಸರ ಮೇಲೆ ಕೋಟಿ ಖರ್ಚು ಮಾಡಿದ್ರೆ ಏನು ಉಪಯೋಗ? ಅವ್ರ ಪಾಪ ಅವ್ರು ನೋಡ್ಲಿಕ್ಕೆ ಬರ್ತಾರೆ. ಅವ್ರು ಇದ್ದಾಗ ಒಂದು ತುತ್ತು ಅನ್ನ ಹಾಕಿಲ್ಲ, ಹೋದ್ಮೇಲೆ ನಿನ್ ಸಾಕಷ್ಟು ಸಾವಿರ ಮಂದಿ ತನ್ನ ದಾಸೋಹ ಮಾಡತ್ತೀನಿ ಅಂದ್ರೆ ಅದು ಅಲ್ಲ ಅಂತವ್ರು. ಬಸವ ಶರಣರು ಏನಂತಾರೆ, ಇರುವರೆಗೆ ಅವರ ಸೇವೆಯನ್ನ ಮಾಡಬೇಕು. ಅದಕ್ಕಾಗಿ ನಾವು ಇವತ್ತು ನಮ್ಮ ಮೇಲೆ ಏನಾಗ್ತದಂದ್ರೆ, ಒಂದು ಮೊದಲನೇದು ದೇವರ ಋಣ. ನಾವು ಋಣವನ್ನ ತೀರಿಸ್ಬೇಕಾಗ್ತದೆ. ನಾವು ಋಣ ತೀರ್ಸ್ಲಿಕ್ಕೆ ಆಗಲಿಲ್ಲ ಅಂದ್ರೂ ದೇವರಿಗೆ ಕೃತಜ್ಞತೆ ಸಲ್ಲಿಸ್ಬೇಕಾಗ್ತದೆ. ಆಮೇಲೆ ತಾಯಿ ತಂದೆ ಋಣ. ನಮಗೆ ಜನ್ಮ ಕೊಟ್ಟ ತಾಯಿ ತಂದೆ ಈ ಭೂಮಿಗೆ ತಂದಾರಂದ್ರೆ ಅವರಿಗೆ ನಾವು ಋಣವನ್ನು ತೀರಿಸ್ಬೇಕು ಅಂತಂದ್ರೆ ಕೃತಜ್ಞತೆ ಸಲ್ಲಿಸಬೇಕು, ಇರುವ ತನ ಸೇವೆ ಮಾಡಬೇಕು, ಅವ್ರು ಹೋದ್ಮೇಲೆ ಅವ್ರ ನೆನಪನ್ನ ಮಾಡಬೇಕು ಅಂತ. ಹಾಗಾಗಿ ಈ ಸೃಷ್ಟಿ ಋಣನೂ ಇರ್ತದೆ. ಸೃಷ್ಟಿಯಿಂದ ಎಲ್ಲವನ್ನ ತಗೋತೀವಲ್ರಿ, ಆ ಸೃಷ್ಟಿ ಋಣ ನಾವು ತೀರಿಸ್ಬೇಕಂದ್ರೆ ಆ ಸೃಷ್ಟಿಯನ್ನು ಕೆಡಿಸ್ಲಾರ್ದಂಗೆ ಬದುಕಬೇಕು ಅಂತ. ಸಮಾಜದ ಋಣ, ಸಮಾಜ ಋಣ ನಮಗೆ ಸಮಾಜ ಸೇವೆ ನಮ್ಮಿಂದ ಎಲ್ಲರೂ ಸಮಾಜ ಇಲ್ಲ ನಾವು ಬದುಕಲಿಕ್ಕೆ ಆಗಲ್ಲ. ಅಂತ ಒಂದು ಬದುಕು ನಮ್ದು ಆಗ್ಬೇಕು ಅಂತಂದ್ರೆ, ನಮ್ದು ಬದುಕು ಹಾಗೆ ಆಗ್ಬೇಕು ಅಂತಂದ್ರೆ ಸಮಾಜದ ಋಣವನ್ನ ತೀರಿಸ್ಬೇಕಾಗ್ತದೆ. ಹಾಗಾಗಿ ನಾಲ್ಕು ಋಣಗಳು, ಒಂದು ದೇವರ ಋಣ, ಗುರುವಿನ ಋಣ, ತಾಯಿ ತಂದೆ ಋಣ, ಸಮಾಜದ ಋಣ, ಇದು ನಮ್ಮ ಮ್ಯಾಗಿರ್ತದೆ. ಹಾಗಾಗಿ ಈ ಋಣವನ್ನು ನಾವು ತೀರಿಸಬೇಕು ಅಂತಂದ್ರೆ ನಾವು ಭಕ್ತಿ ಶ್ರದ್ಧೆಯಿಂದ ನಾವು ಬದುಕಿ, ಅಂದ್ರೆ ಈ ಭೂಮಿ ಕೆಡಿಸಲಾರ್ದಂಗ, ತಾಯಿ ತಂದೆ ಮನಸ್ಸು ನೋಯಿಸಲಾರ್ದಂಗ, ಗುರುವಿನ ಮಾತು ಕೇಳಿ, ಈ ಸಮಾಜದ ಮಾತು ಕೇಳಿ ಯಾರು ಬದುಕ್ತಾರ ಅವರಿಗೆ ದೇವರು ತಾನೇ ಎತ್ಕೋತಾನೆ, ಹೌದಂತ ಎತ್ಕೋತಾನೆ. ಹಾಗಾಗಿ ಅವರು ಅಂತ ಒಂದು ಜೀವನ ನಾವು ಕೂಡ ಸಾಗಿಸ್ಬೇಕು. ಅಂತ ಒಂದು ಜೀವನ ನಮ್ ನಿಮ್ದೆಲ್ಲರದು ಆಗ್ಬೇಕು ಅಂತಂದ್ರೆ ಶರಣರು ಹೇಳಿದ ಮಾತುಗಳು ಯಾವಾಗಲೂ ಈಗ ಪೂಜೆ ಪ್ರಾರ್ಥನೆ ಮಾಡಿದೇವಲ್ಲ, ದಿನನಿತ್ಯ ಅವರ ವಚನ ಸಾಹಿತ್ಯವನ್ನು ಸ್ವಲ್ಪ ಸ್ವಲ್ಪ ಓದ್ದೇವು ಅಂದ್ರೆ ನಮ್ಮ ಮನಸ್ಸು ಸಮಾಧಾನ ಆಗ್ತದೆ. ಇಲ್ಲ ಅಂದ್ರೆ ದುಃಖ ಆಗ್ತದೆ. ಬರೇ ಬರೇ ದುಃಖದಾಗಿದ್ದು ಅದು ಒಳ್ಳೇದ ಸತ್ಯದ ಸಂಘ ಮಾಡಲಿಲ್ಲ ಅಂದ್ರೆ, ಅಸತ್ಯ ಸಂಘ ಮಾಡಿದೆವು ಅಂದ್ರೆ ನಮ್ಗೆ ದುಃಖ ಆಗ್ತದೆ. ಆಗ ಆದಷ್ಟು ನಾವು ವಚನಗಳು ಸಾಹಿತ್ಯಗಳನ್ನು ಓದ್ಕೊಂತ ಓದ್ಕೊಂತ ಇದ್ದೇವು ಅಂದ್ರೆ ನಮ್ಗೆ ಯಾವುದೇ ದುಃಖ ಆಗೋದಿಲ್ಲ. ಒಂದು ವಚನ ಶರಣ ತಾಯಿ ಒಂದು ಮುಕ್ತಾಯಕ್ಕ ಅಂತ ಒಂದು ವಚನ ಅದ, ಸುಮ್ಮನೆ ಒಂದು ಮೂರು ನುಡಿದ ವಚನ ಅದ.